ಎರಡನೇದು, ಈ ಎಫ್ ಸಿ ಬರೋ ಗಾಡಿಗೆ ಒಂಬತ್ತು ವರ್ಷ, ಆರು ವರ್ಷ, ಏಳು ವರ್ಷ ಗಾಡಿಗೆ ಹದಿಮೂರು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರ ವಿಧಿಸಿದೆ. ಅದು ರಾಜ್ಯ ಸರ್ಕಾರ ಕೈಯಲ್ಲಿದೆ. ದಯವಿಟ್ಟು ಅದನ್ನು ಕೂಡಲೇ ಕಡಿಮೆ ಮಾಡಬೇಕು ಅಂತ ಕೇಳಿದ್ವಿ.
ಇಲ್ಲ, ಇನ್ನು ಪ್ರಪೋಸಲ್ ಇದೆ ಅಷ್ಟೇ, ನಮ್ಮ ಹತ್ರ ಇನ್ನೂ ಬಂದಿಲ್ಲ.
ಪತ್ರ ಮೂಲಕ ಪ್ರಪೋಸಲ್ ಇದೆ. ಅದರಿಂದ ಈಗ ಅದನ್ನ ಇವಾಗ ಅಮೆಂಡ್ಮೆಂಟ್ ಮಾಡಿಲ್ಲ.
ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾವೇ ಪತ್ರ ಬರೀತೀವಿ.
ಅದರಿಂದ ಅಮೆಂಡ್ಮೆಂಟ್ ಮಾಡಿಲ್ಲ. ಇವಾಗ ಪತ್ರ ಬರೆದು ಅದರಿಂದ ತಿಳುವಳಿಕೆ ತಗೊಂಡು ಬೇಕು ಮಾಡ್ತೀನಿ ಅಂತ ಹೇಳಿದ್ದಾರೆ. ಎರಡನೇದು. ಮೂರನೇದು ಡೀಸೆಲು. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಇದಕ್ಕೆ ಮುಂದಿನ ಸರ್ಕಾರ ಯದ್ವಾ ತದ್ವಾ ರೇಟ್ನೆಲ್ಲ ಫಿಕ್ಸ್ ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ರು. ನಮಗೆ ರೇಟ್ ಫಿಕ್ಸೇಷನ್ ಮಾಡಿದ್ರೆ ಸಾಕು ಎಂಬ ಸಬ್ಜೆಕ್ಟು ಲಾಂಗ್ ಪೆಂಡಿಂಗ್ ಇತ್ತು. ಅದನ್ನ ಇನ್ನೊಂದ್ಸಲ ಸ್ಟಡಿ ಮಾಡಿ ಆಯ್ತು ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ಅದನ್ನ ಕೂಡಲೇ ಒಂದು ಹದಿನೈದು ದಿವಸದ ಒಳಗಡೆ ನಮ್ದು ಏನು ಕುಂತು ಬರ್ತಿದೆಯೋ ಈ ರೇಟ್ ಫಿಕ್ಸೇಷನ್ ಆಫ್ ರೇಟ್ ಬಂದ್ಬಿಟ್ರೆ, ಭಾರತ ದೇಶದಲ್ಲಿ ಸುಮಾರು ಸ್ಟೇಟಲ್ಲಿ ಇದೆ, ಇಲ್ಲಿನೂ ಅದನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಮಗೆ ಬಹಳ ದೊಡ್ಡ ಸಂತೋಷ ಆಗಿದೆ. ಲಾರಿ ಬಾಡಿಗೆ ಏನಾಗುತ್ತಂದ್ರೆ, ಹೆಂಗ ಆಟೋ ರಿಕ್ಷಾಗೆ, ಟ್ಯಾಕ್ಸಿಗೆ, ಓಲಾ ಊಬರ್ಗೆ ಹೆಂಗ ಫಿಕ್ಸ್ ಆಯಿತು, ಅದು ಇದಕ್ಕೆ ಮುಂದೆನೇ ಆರ್ಡರ್ ಬಂದಿದೆ. ಈಗ ಅದು ಬಹಳ ತಡ ಆಗಿತ್ತು. ಅದು ಮಾಡಿದ್ದು ಸ್ವಲ್ಪ ಮೇಜರ್ ಪ್ರಾಬ್ಲಮ್ ಇದೆ. ಅವರು ಹಳೆ ಸರ್ಕಾರ ಮಾಡಿರಲಿಲ್ಲ. ಕೂಡಲೇ ಸಾಹೇಬ್ರ ಕೈಯಲ್ಲಿ ಕೊಟ್ಟ ಮೇಲೆ ಅದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ಅದಕ್ಕೆ ಬಹಳ ದೊಡ್ಡ ಧನ್ಯವಾದ ಅರ್ಪಿಸ್ತೀವಿ. ಅದ್ರ ಜೊತೆಗೆ ನೋ ಎಂಟ್ರಿ, ಐದು ಗಂಟೆ ಮೇಲೆ ಗಾಡಿಗಳು ಬರೋಕ್ಕಾಗಲ್ಲ, ಅದು ಬಹಳ ದೊಡ್ಡ ಕಷ್ಟ ಇತ್ತು. ಅದಕ್ಕೆ ಕೂಡಲೇ ಪರಿಹಾರ ಹೇಳಿದ್ದಾರೆ. ಈ ಎಫ್ ಸಿದು ಗಾಡಿಗಳದ್ದು ಬಹಳ ದೊಡ್ಡ ಹಿಂಸೆ ಇತ್ತು ನಮಗೆ. ಅದರಿಂದ ಸುಮಾರು ಅರವತ್ತು ಕಿಲೋಮೀಟರ್, ಎಪ್ಪತ್ತು ಕಿಲೋಮೀಟರ್ ಬೆಳಗ್ಗೆ ಬರೋದು, ಸಾಯಂಕಾಲ ಹೋಗೋದು, ಟ್ರಾಫಿಕ್ ಅಲ್ಲಿ ಇತ್ತು. ಅದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರಿಂದ ಈ ಸ್ಟೇಟ್ ಟೋಲ್ ಸಬ್ಜೆಕ್ಟು ಮುಖ್ಯಮಂತ್ರಿ ನಾವು ನಿನ್ನೆ ಮನವಿ ಮಾಡಿದ್ವಿ. ಅಟ್ಲೀಸ್ಟು ಅವಧಿ ಮುಗಿದ ಮ್ಯಾಕೆ ಅದನ್ನು ಸರ್ಕಾರ ತಗೊಂಡು ನಲವತ್ತು ಪರ್ಸೆಂಟ್ ಕಲೆಕ್ಟ್ ಮಾಡೋದು, ಇಲ್ಲ ಅವಧಿ ಮುಗಿದ ಮ್ಯಾಕೆ ಅವರು ಸ್ಟೇಕ್ ಹೋಲ್ಡರ್ ಕಲೆಕ್ಟ್ ಮಾಡೋದ್ ಮ್ಯಾಕೆ ಅದನ್ನು ವಿಡ್ರಾ ಮಾಡೋದ್ರ ಬಗ್ಗೆ ಚರ್ಚೆ ಮಾಡಿ ಮಾಡೋಣ ಅಂತ ಹೇಳಿದ್ದಾರೆ. ನಿನ್ನೆ ಹೋಮ್ ಮಿನಿಸ್ಟರ್ ಸಾಹೇಬರು ಕೂಡ ಇತ್ತು. ಅವರಿಂದ ಅವ್ರ ಎದುರುಗಡೆ ಕೂಡ ಸಾಹೇಬರು ಮಾತಾಡಿ ಈ ಪೊಲೀಸ್ ಹರಾಸ್ಮೆಂಟ್ ಬಗ್ಗೆ, ನೋ ಎಂಟ್ರಿ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ಸಾಹೇಬ್ರಿಗೆ ಬಹಳ ದೊಡ್ಡ ಧನ್ಯವಾದ ಅರ್ಪಿಸ್ತೀವಿ.
One time settlement. D S A.
ನಾಲ್ಕು side ಅದೇ ಈಗ ಇನ್ನೊಂದು ಬಹಳ ಅನುಕೂಲವಾದ ಸಬ್ಜೆಕ್ಟ್ ಏನಂದ್ರೆ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ಹದಿನೈದು ವರ್ಷ ಕಾಲವಾಗಿ ಯಾರು ಮಾಡೋದಿಲ್ಲ ಕೆಲಸ ಅದು ಆ ಡಿ ಎಸ್ ಎ ಕೇಸು.
D S A one time settlement.
ಅದರಿಂದ ಒಂದೊಂದು ತಿಂಗಳು, ಎರಡೆರಡು ತಿಂಗಳು, ಮೂರು ಮೂರು ತಿಂಗಳು ಗಾಡಿ ನಿಂತ್ಕೊಂಡ್ಬಿಡುತ್ತೆ. ಆದ್ರಿಂದ ಡಿ ಎಸ್ ಎ ಕೇಸು ಕೂಡ ಅವರು ಫಿಫ್ಟಿ ಪರ್ಸೆಂಟ್ ಹೆಂಗಾರ ಮಾಡ್ಬೇಕಂತ ಹೇಳಿದ್ವಿ.
ಚರ್ಚೆ ಮಾಡೋಣ.
ಅದು ಮಾಡಿ ಚರ್ಚೆ ಮಾಡಿ ಒಂದು ತೀರ್ಮಾನ ತಗೊಳ್ತೀನಿ ಅಂತ ಹೇಳಿದ್ದಾರೆ.
Out of interstate D S A case online.
ಅದರಿಂದ ಈಗ ಆಂಧ್ರ ತಮಿಳುನಾಡು ಮಧ್ಯ, ಕರ್ನಾಟಕ, ಸಾರಿ, ಆಂಧ್ರಗೂ ಕರ್ನಾಟಕದ ಮಧ್ಯದಲ್ಲಿ ಓಬಳಾಪುರಂ ಹತ್ರ ಒಂದು ಒಂಬತ್ತು ಕಿಲೋಮೀಟರ್ ಆಂಧ್ರ ಪ್ರದೇಶದ ಇರೋ ಕಾರಣ ಅಲ್ಲಿ ಬಹಳ ದೊಡ್ಡ ಡೈಲಿ ಹರಾಸ್ಮೆಂಟ್ ಆಗ್ತಾ ಇದೆ.
ಹಾಂ.
ಅದನ್ನು ಕೂಡಲೇ ಬಗೆಹರಿಸಿ ಎಂಬ ಸಬ್ಜೆಕ್ಟ್ ಅವ್ರ ಹತ್ರ ಮಾತುಕತೆ ನಡೆಸಿ ಬಗೆಹರಿಸಿ ಅಂತ ಹೇಳಿದ್ದಾರೆ. ಆದ್ರಿಂದ ಇದು ಮಾತ್ರ ಅಲ್ಲ, ಇಡೀ ಭಾರತ ದೇಶದಲ್ಲಿ ಎಲ್ಲೆಲ್ಲ ಬಂದ್ರೆ ಅವ್ರ ಪಾಪ ಇಲ್ಲಿ ಬಂದು ಟ್ಯಾಕ್ಸ್ ಕಟ್ಬಿಟ್ಟು ಹೋಗ್ಬೇಕಾಗಿತ್ತು, ಅದರಿಂದ ಪೆನಾಲ್ಟಿ ಕಟ್ಟಬೇಕಾಯ್ತು.
ಪೆನಾಲ್ಟಿ.
ಅದನ್ನ ಆನ್ಲೈನ್ ಅಲ್ಲಿ ಮಾಡಿ ಒಂದು ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಂಪಾರ್ಟೆಂಟ್ ಆಗಿ ಡಬ್ರೀಸ್, ಮಳೆ ಬಂದ್ರೆ ಸಾಕು ಬೆಂಗಳೂರು ನಗರನೇ ತುಂಬ್ಕೊಂಡ್ಬಿಡುತ್ತೆ. ಅದಕ್ಕೆ ಕಾರಣ ನಾವಲ್ಲ. ಮೂವತ್ತು ಸಾವಿರ ಟ್ರಾಕ್ಟರ್ ಇಲ್ಲಿಗಲ್ ಆಗಿ ಬಂದು ಇಲ್ಲಿ ಮಾಡ್ತಾ ಇದ್ದಾರೆ. ಇದು ಹಲವಾರು ಸರ್ಕಾರ ಕೇಳಿದೀವಿ, ಇಪ್ಪತ್ತು ವರ್ಷ ಸರ್ಕಾರ ಕೇಳಿ ಹೇಳಿ ಸಾಕಾಯ್ತು ನಮಗೆ. ಡಬ್ರೀಸ್ ತಗೊಂಡು ಹತ್ತು ಕಿಲೋಮೀಟರ್ ಐವತ್ತು ಕಿಲೋಮೀಟರ್ ಆಚೆ ತಗೊಂಡು ಹೋಗ್ತೀವಿ, ಇಲ್ಲ ಮನೆ ಫಿಲ್ ಮಾಡ್ತೀವಿ. ಆದ್ರೆ ಟ್ರಾಕ್ಟರ್ನವರು ಅಲ್ಲೇ ಹಾಕ್ಬಿಡ್ತಾರೆ ಅಂತ ಹೇಳಿದ ಕಾರಣ ಸರ್ಕಾರಕ್ಕೆ ಟ್ಯಾಕ್ಸೇ ಕಟ್ಟೋದಿಲ್ಲ ಅವರು. ಹಂಗಿರುವಾಗ ನಾವು ಟ್ಯಾಕ್ಸ್ ಕಟ್ಟುವಾಗ ಅವ್ರು ಟ್ಯಾಕ್ಸ್ ಕಟ್ಟಲ್ಲ ಅಂತ ಹೇಳಿದ್ವಿ. ಅದನ್ನು ಕೂಡಲೇ ಸಾಹೇಬರು ಆಕ್ಷನ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ಇಡೀ ಸ್ಟೇಟ್ ಡಿಸ್ಟಿಕ್ ತಾಲೂಕಿಂದ ಎಲ್ಲ ಬಂದಿದ್ದಾರೆ, ಅವ್ರ ಪರವಾಗಿನೂ ಅದೇ ಥರ ಸೆಕ್ರೆಟರಿ ಸಾಹೇಬ್ಗೆ, ಆಯುಕ್ತರಿಗೆ ಎಲ್ಲರಿಗೆ ಬಹಳ ದೊಡ್ಡ ಧನ್ಯವಾದ ಅರ್ಪಿಸ್ತೀವಿ. ಅದೇ ಥರ ಮಲ್ಲಿಕಾರ್ಜುನ ಸಾಹೇಬರಿಗೆ, ಕುಮಾರಸ್ವಾಮಿ ಸಾಹೇಬ್ರಿಗೆ, ಎಲ್ಲರಿಗೆ ಈ ಸಬ್ಜೆಕ್ಟ್ ಮಾಡಿದ ಕಾರಣ ಬಹಳ ದೊಡ್ಡ ಸಂತೋಷ ಆಗಿದೆ. ಡೀಸೆಲ್ಗೆ ಒಂದೇ ಆಲ್ಟರ್ನೇಟ್, ಡೀಸೆಲ್ ಹೈಕ್ ಆದರೆ ನಾವು ಬೇಡ ಅಂತ ಹೇಳಿಲ್ಲ, ನಮಗೆ ರೇಟ್ ಫಿಕ್ಸ್ ಮಾಡಬೇಕು. ಇದು ಬಹಳ ದಿನ ಪೆಂಡಿಂಗ್ ಇತ್ತು, ಬೇರೆ ಸ್ಟೇಟಲ್ಲಿ ಮಾಡಿದ್ರು. ಕೂಡಲೇ ಅದನ್ನು ಚರ್ಚೆ ಮಾಡಿ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ತೀರ್ಮಾನ ತಗೊಳ್ತೀನಿ ಅಂತ ಹೇಳ್ತಾರೆ. ಡೀಸೆಲ್ಗೆ ಆಲ್ಟ್ರು ರೇಟ್ ಕೊಟ್ಟರು, ಅದರಿಂದ ಅದ್ರ ಬಗ್ಗೆ ನಮಗೆ ತೊಂದರೆ ಇಲ್ಲ ಇನ್ನ. ಆದ್ರಿಂದ ಸರ್ಕಾರಕ್ಕೆ ಬಹಳ ದೊಡ್ಡ ಧನ್ಯವಾದ ಅರ್ಪಿಸ್ತೀವಿ.
ಮುಷ್ಕರ ವಾಪಸ್ಸಾ ಸರ್?
ಹಾಂ.
ಮುಷ್ಕರ ಮುಷ್ಕರದ ವಾಪಸ್ಸಾ ಏನು ಅಂತ?
ಹಾ, ಮುಷ್ಕರ ಇವತ್ತಿಂದನೇ ಈ ಟೈಮಿಂದನೇ ವಾಪಸ್ ತಗೊಳ್ತೀವಿ. ಮುಷ್ಕರಕ್ಕೆ ಕೈ ಜೋಡಿಸಿದ್ರು ಎಲ್ಲರಿಗೆ ಇಂಪಾರ್ಟೆಂಟ್ ಆಗಿ ಪ್ರಿಂಟ್ ಅಂಡ್ ಮೀಡಿಯಾದವ್ರಿಗೆ ಬಹಳ ದೊಡ್ಡ ಧನ್ಯವಾದಗಳು.
ಸಾರ್ವಜನಿಕ ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ವಿಷಾದ ವಿಷಾದ ವ್ಯಕ್ತಪಡಿಸ್ತೀವಿ.
ಸಾವಿರ ಜನಕ್ಕೆ ಎಲ್ಲರಿಗೆ ನಮ್ಮ ಜೊತೆಗೆ ಅವರೆಲ್ಲ ಹೋರಾಡ್ತಾ ಇದ್ರು, ಅವ್ರಿಗೆಲ್ಲ ನಾನು ಈ ಸುದ್ದಿನ ತಿಳಿಸಿ ಧನ್ಯವಾದ ಅರ್ಪಿಸ್ತೀನಿ.
ಎಷ್ಟು ನಷ್ಟ ಸರ್? ಸರ್, ಮುಷ್ಕರದಿಂದ ಇಷ್ಟು ದಿನ ಮುಷ್ಕರದಿಂದ ಎಷ್ಟು ನಷ್ಟ ಆಗಿದೆ ಅದು ಅಂದಾಜು ಏನಾದ್ರು ಇದೆಯಾ?
ಒಂದು ದಿನಕ್ಕೆ ನಾಲ್ಕು ಸಾವಿರದ ಐನೂರು ಕೋಟಿ ಎಸ್ಟಿಮೇಟ್ ಪ್ರಕಾರ ಆಗಿದೆ.